ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಮಾನ್ಯ ರಘುಮೂರ್ತಿಯವರು ಪ್ರತಿ ವರ್ಷದಂತೆ ಈ ವರ್ಷ ರಂಜಾನ್ ಹಬ್ಬದ ಪ್ರಯುಕ್ತ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಇಪ್ಪತ್ತೇಳು ಮಸೀದಿಗಳಲ್ಲಿ ಇಫ್ತಿಯಾರ್ ಕೂಟದ ವ್ಯವಸ್ಥೆಯನ್ನು ನಾಳೆ ಏರ್ಪಾಟು ಮಾಡಿದ್ದಾರೆ. ಅದರಲ್ಲಿ ನಗರದಲ್ಲಿ ಒಂಬತ್ತು ಮಸೀದಿಗಳು ಮತ್ತು ಈ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಇತರೆ ಎಲ್ಲ ಮಸೀದಿಗಳಲ್ಲಿ ಅವರು ಆಯ್ಕೆಯಾಗಿ ಬಂದಾಗಲಿಂದಲೂ ರಂಜಾನ್ ಹಬ್ಬದ ಪ್ರಯುಕ್ತ ಒಂದು ಸಾಯಂಕಾಲ ಏನು ಇಫ್ತಿಯಾರ್ ಕೂಟ ಈ ಉಪವಾಸ ವ್ರತ ಇರ್ತಕ್ಕಂಥವ್ರಿಗೆ ಏರ್ಪಾಟು ಮಾಡ್ತಾರೆ. ಆ ಕಾರ್ಯಕ್ರಮವನ್ನು ಈ ವರ್ಷವೂ ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಸಹೋದರರು, ಶಾಸಕರ ಸಹೋದರರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವರು ಬಂದು ಸಮಾಜದ ಎಲ್ಲ ಮಸೀದಿಗಳ ಮುಖಂಡರೊಂದಿಗೆ ಮಾತುಕತೆ ಮಾಡಿ ನಾಳೆ ಭಾಳ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಇಫ್ತಿಯಾರ್ ಕೂಟ ಎಲ್ಲ ಕಡೆ ನಡಿಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಸೀದಿಗಳ ಮುಖಂಡರುಗಳ ಸಲಹೆ ಮೇರೆಗೆ ಅವರೆಲ್ಲ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಮತ್ತು ನಾಳೆ ಶಾಸಕರ ಜೊತೆ ಅನೇಕ ಚುನಾಯಿತ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರುಗಳು ಮತ್ತು ಅಭಿಮಾನಿ ಬಂಧುಗಳು ಬಂದು ಭಾಗವಹಿಸ್ತಾರೆ. ಇದು ರಂಜಾನ್ ಹಬ್ಬದ ಪ್ರಯುಕ್ತ ನಡೀತಕ್ಕಂಥದ್ದು ಒಂದು ಪ್ರಾರ್ಥನೆ. ಕೋಮು ಸೌಹಾರ್ದತೆ ಬಗ್ಗೆ ನಮ್ಮ ಒಂದು ದೇಶದ, ನಮ್ಮ ರಾಜ್ಯದ ಎಲ್ಲ ಧಾರ್ಮಿಕ ಜನರು, ಸಾರ್ವಜನಿಕರಿಗೆ ಆ ಪರಮಾತ್ಮ ಅಲ್ಲಾನು ಶಾಂತಿ ನೀಡಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ನಡೀತಕ್ಕಂಥ ಒಂದು ಏನಿದೆ ರಂಜಾನ್ ಹಬ್ಬದ ಉಪವಾಸ ವ್ರತ, ರೋಜಾ ಅಂತ ಹೇಳ್ತೀವಿ. ಮತ್ತು ರಾತ್ರಿ ಹೊತ್ತು ವಿಶೇಷ ಪ್ರಾರ್ಥನೆ ಮಾಡ್ತೀವಿ. ಇದು ಕೇವಲ ಮುಸಲ್ಮಾನರಿಗೆ ಮಾತ್ರ ಅಲ್ಲ, ವಿಶ್ವದ ಎಲ್ಲ ಮಾನವ ಜನಾಂಗಕ್ಕೆ ಪರಮಾತ್ಮನು ಶಾಂತಿಯನ್ನು ಕೊಡಲಿ, ಎಲ್ಲ ಒಂದು ದುಷ್ಟ ಶಕ್ತಿಗಳು ದೂರ ಆಗಬೇಕು ಅಂತಕ್ಕಂಥ ಪ್ರಾರ್ಥನೆ ಮಾಡ್ತಕ್ಕಂಥ ಹಬ್ಬ ಇದು. ದಾನ ಮಾಡ್ತಕ್ಕಂಥ ಹಬ್ಬ ಇದು ನಿರ್ಗತಿಕರಿಗೆ, ಬಡವರಿಗೆ, ಬಗ್ಗರಿಗೆ, ದಲಿತರಿಗೆಲ್ಲ. ಅದರಲ್ಲಿ ಮುಖ್ಯವಾಗಿ ಇಫ್ತಿಯಾರ್ ಕೂಟ ಅನ್ನುವಂತಹದ್ದು ಒಂದು ಕೋಮು ಸಾಮರಸ್ಯದ ಒಂದು ಕೊಂಡಿ ಅಂತ ಹೇಳಿದರೆ ತಪ್ಪಾಗಲಾರದು. ಬಹಳ ಕಡೆ ಇಫ್ತಿಯಾರ್ ಕೂಟಗಳು ಈ ವರ್ಷ ನಡೀತಾ ಇದ್ದಾವೆ. ನಮ್ಮ ಕ್ಷೇತ್ರದಲ್ಲಿನೂ ಶಾಸಕರು ನಡೆಸಿರ್ತಕ್ಕಂಥದ್ದು ನಮಗೆ ಅತ್ಯಂತ ಎಲ್ಲ ಮಸೀದಿಯ ಮುಖಂಡರಿಗೆ ಬಹಳ ಸಂತೋಷ ಅನ್ನಿಸ್ತು. ಏನೇ ಸಮಸ್ಯೆಗಳು ಇದ್ದಾಗ್ಯೂ ಸಮೇತ ಅವರು ತಮ್ಮ ಕೆಲಸ ಕಾರ್ಯಗಳು ಎಷ್ಟೇ ಭಾರ ಆದ್ರೂ ಇದನ್ನು ಬಿಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಅವರು ಇವತ್ತು ಅವರ ಸಹೋದರನ ಕಲ ತಿಪ್ಪೇಸ್ವಾಮಿ ಅವರನ್ನು ಕಳುಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಒಪ್ಕೊಂಡಿದ್ದಾರೆ. ಮತ್ತು ನಾವು ಸಮೇತ ನಮ್ಮ ಸಮಾಜದಿಂದ ಅವರಿಗೆ ವಿಶೇಷವಾದಂಥ ಗೌರವ ಸಮರ್ಪಣೆಯನ್ನು ರಂಜಾನ್ ಹಬ್ಬದಲ್ಲಿ ನಡೀತಕ್ಕಂಥ ಸಾಮೂಹಿಕ ಪ್ರಾರ್ಥನೆ ಏನು ಈದ್ಗಾ ಮೈದಾನದಲ್ಲಿ ನಡೀತದೆ, ಅಲ್ಲಿನೂ ಸಮೇತ ಅವರಿಗೆ ವಿಶೇಷವಾದ ಗೌರವ ಇದೆ. ಅದಕ್ಕೆ ಕಾರಣ ಅಲ್ಲಿ ಈದ್ಗಾ ಮೈದಾನದಲ್ಲಿ ಮಾಡಿರ್ತಕ್ಕಂಥ ಒಂದು ಬೃಹತ್ತು ಆಸನದ ವ್ಯವಸ್ಥೆಯನ್ನು ಮಾಡಿದರೆ ಅದು ಇಡೀ ಚಳ್ಳಕೆರೆಯ ಒಂದು ಇತಿಹಾಸದಲ್ಲಿ ಯಾರೂ ಮಾಡದಿರ್ತಕ್ಕಂಥ ಕೆಲಸವನ್ನು ಈದ್ಗಾ ಮೈದಾನದಲ್ಲಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಶಾಸಕರು ಇಫ್ತಿಯಾರ್ ಕೂಟದಲ್ಲೂ ಭಾಗವಹಿಸ್ತಾರೆ, ಮತ್ತು ಮೂವತ್ತೊಂದನೇ ತಾರೀಕು ನಡೀತಕ್ಕಂಥ ಸಾಮೂಹಿಕ ಪ್ರಾರ್ಥನೆಯಲ್ಲಿಯೂ ಭಾಗವಹಿಸ್ತಾರೆ. ಅವ್ರ ಜೊತೆ ಜನಪ್ರತಿನಿಧಿಗಳು ಬರ್ತಾರೆ. ಅವ್ರಿಗೂ ಸಮೇತ ನಾವು ವಿಶೇಷವಾದಂಥ ಒಂದು ಗೌರವವನ್ನು ಸಮರ್ಪಣೆ ಮಾಡ್ತಾ ಈ ಒಂದು ಹಬ್ಬದ ಸಂದರ್ಭದಲ್ಲಿ ಹಿಂದೆ ಮುಂದೆ ಏನು ಬಂದಿದೆ, ಅದು ಯುಗಾದಿ ಬಂದಿದೆ, ಪವಿತ್ರವಾದ ಯುಗಾದಿ ಹಬ್ಬ, ಅದು ಹಿಂದೂಗಳಿಗೆ ಪವಿತ್ರವಾದ ರಂಜಾನ್ ಹಬ್ಬ, ಇಲ್ಲಿ ಮುಸಲ್ಮಾನರು ಆಚರಿಸ್ತಕ್ಕಂಥದ್ದು. ಇದು ಒಂದು ಎತ್ತಿನ ಗಾಡಿಗೆ ಎರಡು ಚಕ್ರಗಳು ಎಷ್ಟು ಮುಖ್ಯನೋ ಆ ರೀತಿ ಎರಡೂ ಪ್ರಮುಖವಾದಂಥ ಹಬ್ಬಗಳು ಹಿಂದೆ ಮುಂದೆ ಇರೋದು ಬಹಳ ಸಂತೋಷ ಅನ್ನಿಸ್ತು ನಮಗೆ. ನಾವು ಮುಸ್ಲಿಂ ಸಮಾಜದ ಪರವಾಗಿ ಎಲ್ಲ ಹಿಂದೂ ಬಾಂಧವರಿಗೆ ಪವಿತ್ರ ಯುಗಾದಿ ಹಬ್ಬದ ಶುಭಾಶಯಗಳನ್ನು ನಾವು ಅವರಿಗೆ ಸಲ್ಲಿಸ್ತಾ ಇದ್ದೇವೆ.
ಆ, ಮತ್ತು ಅದೇ ರೀತಿ ನಮಗೆ ಅನೇಕ ಜನ ಹಿಂದೂ ಬಾಂಧವರು ಸಮೇತ ಈಗಾಗಲೇ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಅವರು ಶುಭಾಶಯಗಳನ್ನು ಕಳಿಸ್ತಾ ಇದ್ದಾರೆ. ಅದು ವಾಟ್ಸಪ್ಗಳ ಮೂಲಕ, ಪತ್ರಿಕೆಗಳ ಮೂಲಕ. ಮತ್ತು ನಾಳೆ ವಿಶೇಷವಾಗಿ ಅವರು ಇಫ್ತಿಯಾರ್ ಕೂಟದಲ್ಲಿ ಬಂದು ಭಾಗವಹಿಸ್ತಕ್ಕಂಥ ಇದ್ದಾರೆ. ಅಲ್ಲಾಹನು ಎಲ್ಲರಿಗೂ ಒಂದು ಸುಖವನ್ನು, ಸಮೃದ್ಧಿಯನ್ನು ನೀಡಲಿ ಮತ್ತು ಎಲ್ಲರಿಗೂ ಸೇವೆ ಮಾಡತಕ್ಕಂಥ ಮನೋಭಾವ ಹೆಚ್ಚು ಹೆಚ್ಚಾಗಿ ಅವ್ರ ಮನಸ್ಸಿನಲ್ಲಿ ಹುಟ್ಟು ಬರಲಿ. ಮತ್ತು ಶಾಸಕರಾಗಿರ್ತಕ್ಕಂಥ ಮಾನ್ಯ ರಘುಮೂರ್ತಿ ಅವ್ರಿಗೂ, ಅವರ ಸಹೋದರರಿಗೂ, ಅವ್ರ ಕುಟುಂಬದ ಎಲ್ಲ ಸದಸ್ಯರಿಗೂ ಆ ಅಲ್ಲಾಹನು ಆರೋಗ್ಯವನ್ನು ಅವರಿಗೆ ದಯಪಾಲಿಸಲಿ. ಸೇವೆ ಮಾಡುವಂಥ ಹೆಚ್ಚು ಅವಕಾಶ ಅವರಿಗೆ ಅಲ್ಲಾಹನ ಕಡೆಯಿಂದ.